ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ, ಗುರು ಹಿರಿಯರಿಗೆ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರು ಬಳಗಕ್ಕೆ ಶ್ರಾವಣ ಸೋಮವಾರದ ಶುಭಾಶಯಗಳು ಮತ್ತು ವಂದನೆಗಳು. ಬಹಳಷ್ಟು ಭಕ್ತಿ ಭಾವನೆಯಿಂದ, ಬಹಳಷ್ಟು ಹೆಮ್ಮೆಯಿಂದ ಈ ಒಂದು ಮಠದ ಕಾರ್ಯಕ್ರಮಕ್ಕೆ ಮಠದ ಮಗಳಾಗಿ ನಾನಿವತ್ತು ಬಂದಿದ್ದೀನಿ. ಹೋದ ವರ್ಷ ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕಾಗಿತ್ತು. ಹಿರಿಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಈ ಭಾಗದ ಜನಪ್ರಿಯ ಶಾಸಕರಾದಂಥ GS Patil ಕಾಕಾ ಅವರು ಬರಲೇಬೇಕು ಅಂತ ಕರೆದಾಗ ಒಪ್ಕೊಂಡು, ಆಮೇಲೆ ನನ್ನ ಗೃಹಲಕ್ಷ್ಮಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬರಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ತಮ್ಮ ಮತ್ತು ಹಿರಿ ಕಾಕನವರ ಒಂದು ಕ್ಷಮೆಯನ್ನು ಈ ಮುಖಾಂತರನೇ ಕೇಳ್ಕೊಂಡು ನನ್ನ ಮನಸ್ಸು ನಾನು ಹಗುರ ಮಾಡ್ಕೊಳ್ತೀನಿ ಅಪ್ಪಾಜಿ. ಹಾಲುಕೆರೆ ಗ್ರಾಮ, ಅನ್ನದಾನೇಶ್ವರ ಸಂಸ್ಥಾನ ಮಠ, ಇವತ್ತಿನ ಈ ಒಂದು ಕಾರ್ಯಕ್ರಮ ಸ್ವತಂತ್ರ ಪೂರ್ವದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದಂಥ ಮಹಾ ತಪಸ್ವಿ ಪೂಜ್ಯ ಶ್ರೀ ಅನ್ನದಾನ ಮಹಾಶಿವಯೋಗಿಗಳ 47ನೇ ಪುಣ್ಯ ಸ್ಮರಣೋತ್ಸವ. ಅದಕ್ಕಿಂತ ಮುಂಚೆ ಮಹಾನ್ ಗುರುಗಳಾದಂಥ ಡಾಕ್ಟರ್ ಅಭಿನವ ಅನ್ನದಾನ ಮಹಾಸ್ವಾಮೀಜಿಗಳನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಲಿಕ್ಕೆ ನಾನು ಬಯಸ್ತೇನೆ. ಜೊತೆಯಲ್ಲಿ ಪೂಜ್ಯರಾದಂಥ ಮುಪ್ಪಿನ ಬಸವಲಿಂಗ ಸ್ವಾಮೀಜಿಗಳು, ನಾನು ಕೇಳಿದೆ ಅಂತಂದರು. ನಾನಂದೆ, ನನ್ನ ಮಗನಿಗೆ 30 ವಯಸ್ಸು, ನನಗೆ 49 ವಯಸ್ಸು. ಈಗ ನಾನು ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ. ನಮ್ಮ ಸಮಾಜದಲ್ಲಿ ಅಪ್ಪಾರ ಅಂತಂದ್ರೆ ನಾವು ಶರಣರೇ ಅಪ್ಪಾರ ಅಂತ ಹೇಳಿ ನಾವು ನತಮಸ್ತಕ ಆಗ್ತೀವಿ. ಈಗ ಅದಕ್ಕೆ ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಈ ಎಲ್ಲ ಮಠಾಧೀಶರು ಕೂಡ ಬಹಳಷ್ಟು ಕಿರಿಯರು, ಅಂದರೆ ಒಂದು ಹೊಸ ರಕ್ತ, ಒಂದು ಹೊಸ ಒಂದು ಚೈತನ್ಯ, ಹೊಸ ಆಧ್ಯಾತ್ಮಿಕತೆ, ಇದೆಲ್ಲ ನೋಡಿದ್ರೆ ಮುಂಬರುವಂಥ 100 ವರ್ಷ ನನ್ನ ಭಾರತ ದೇಶ, ನನ್ನ ಸಂಸ್ಕೃತಿ ಎಷ್ಟು ಗಟ್ಟಿಯಾಗಿ ಇರಬಹುದು ಅನ್ನೋದನ್ನು ನಾವೀಗ ನೋಡಲಿಕ್ಕೆ ಸಾಧ್ಯ. ಇಲ್ಲೆಲ್ಲ ಇದ್ದಾರೆ ಎಲ್ಲರೂ ಕಿರಿಯ ವಯಸ್ಸಿನ ನಮ್ಮ ಮಠಾಧೀಶರು. ಬಂಧುಗಳೇ, ನಾನು ಆಮೇಲೆ ಬರ್ತೇನೆ ನಿಮ್ಮ ಬಗ್ಗೆ ಮಾತಾಡೋಕ್ಕೆ, ವಿದ್ಯಾರ್ಥಿನಿಗಳ ಬಗ್ಗೆ ಮಾತನಾಡಲಿಕ್ಕೆ ನಿಮ್ಮದೇ ಒಂದು ಇಲಾಖೆಯ ಜವಾಬ್ದಾರಿಯನ್ನು ನಾನು ನಿರ್ವಹಿಸ್ತೀನಿ, ಆಮೇಲೆ ಬರ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ದೇಶದ ಬಗ್ಗೆ ಎರಡು ಮಾತನ್ನು ಮಾತಾಡೋಣ.
ಬಂಧುಗಳೇ, ಇಲ್ಲೆಲ್ಲ ಹಿರಿಯರು ಕೂತಿದ್ದೀರಿ. ಇಡೀ ವಿಶ್ವದಲ್ಲಿ ಇವತ್ತು, ಇಡೀ ಪ್ರಪಂಚದಲ್ಲಿ ಇವತ್ತು ಭಾರತ ದೇಶವನ್ನ ಯಾಕೆ ಜನ ಹಿಂಗೆ ಮೇಲೆ ಮುಖ ಮಾಡಿ ನೋಡ್ತಾರೆ ಅಂತಂದ್ರೆ ಅದು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಇತಿಹಾಸ. ನಮ್ಮ ಇತಿಹಾಸ 5000 ವರ್ಷಗಳ ಇತಿಹಾಸ. ನಮ್ಮ ಭಾರತ ದೇಶದ ಇತಿಹಾಸ 5000 ವರ್ಷಗಳ ಇತಿಹಾಸ. ಬಹಳ ಶ್ರೀಮಂತಿಕೆ, ಬಹಳ ಸಮೃದ್ಧಿ ಹೊಂದಿದಂಥ ನಮ್ಮ ದೇಶ. ಇವತ್ತು ಅಪ್ಪಾಜಿ ಅಲೆಕ್ಸಾಂಡರ್ ಗೊತ್ತಲ್ಲ ನಿಮಗೆ ಮಕ್ಕಳ? ಅಲೆಕ್ಸಾಂಡರ್ ಇಡೀ ದೇಶನೇ, ಇಡೀ ವಿಶ್ವನೇ ನಾನು ಗೆಲ್ತೀನಿ ಅಂತ ಹೇಳಿ ಹೊರಗಡೆ ಬಿದ್ದಿದ್ರಪ್ಪಾಜಿ. ಅವನು ಎಲ್ಲ ಗೆದ್ಕೊಂಡು ಬಂದ, ಎಲ್ಲ ಗೆದ್ಕೊಂಡು ಕೊನೆಗೆ ಭಾರತ ದೇಶಕ್ಕೆ ಬಂದ. ಭಾರತ ದೇಶಕ್ಕೆ ಬಂದಾಗ ಬೇರೆಯೊಬ್ಬರು ರಾಜಕೀಯ ಮಹಾತ್ಮರು ಅವ್ರಿಗೆ ಹೇಳ್ತಾರೆ, ಏ ಮೂರ್ಖ ಅಲೆಕ್ಸಾಂಡರು, ನೀನು ಇಡೀ ವಿಶ್ವವನ್ನು ಗೆಲ್ಲಬಹುದು, ನೀನು ಭಾರತ ದೇಶವನ್ನು ನೀನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ಯಾವಾಗ ನೀನು ಗೆಲ್ತೀಯ ಅಂತಂದರೆ ಭಾರತ ದೇಶದಲ್ಲಿದ್ದಂಥ ಒಬ್ಬ ಋಷಿ ಮುನಿಯನ್ನ, ಭಾರತ ದೇಶದಲ್ಲಿರುವಂಥ ಒಂದು ಆಕಳನ್ನು, ಭಾರತ ದೇಶದಲ್ಲಿ ಇರುವಂಥ ಒಂದು ಭಗವದ್ಗೀತೆಯನ್ನು ಮತ್ತು ಭಾರತ ದೇಶದ ಗಂಗೆಯ ಒಂದು ಗಿಂಡಿಯನ್ನು, ಗಂಗೆ ಅಂದರೆ ಒಂದು ನೀರಿನ ಗಿಂಡಿ, ಗಂಗಾ ನದಿಯಿಂದ ತಗೊಂಡಂತ ಈ ನಾಲ್ಕನ್ನ ನೀನು ಭಾರತದಿಂದ ತೆಗೆದುಕೊಂಡು ಬಾ, ಇಡೀ ಭಾರತ ದೇಶ ನೀನು ಗೆದ್ದಂಗ ಅಂತ ಒಬ್ರು ಬುದ್ಧಿ ಹೇಳ್ತಾರೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ದೇಶದ ಪರಂಪರೆ ಏನು ಅಂತಂದರೆ, ಇವತ್ತು ಮಠಮಾನ್ಯಗಳು ಇವತ್ತು ಸರ್ಕಾರಕ್ಕೆ ಮಾರ್ಗದರ್ಶನವನ್ನ ಕೊಟ್ಟಿದ್ದು ಯಾರಾದರೂ ಇದ್ರೆ ಅದು ಮಠಮಾನ್ಯಗಳು ಮತ್ತು ಮಠಾಧೀಶರು. ನೀವು ನನ್ನನ್ನು ಕೇಳಬಹುದು ಹೇಗೆ ಅಂತ. ಅನ್ನ ದಾಸೋಹ ಯಾರು ಶುರು ಮಾಡಿದ್ರು? ಅಕ್ಷರ ದಾಸೋಹ ಯಾರು ಶುರು ಮಾಡಿದ್ರು? ಆರೋಗ್ಯ ದಾಸೋಹ ಯಾರು ಶುರು ಮಾಡಿದ್ರು? ಆಶ್ರಯ ದಾಸೋಹ ಯಾರು ಶುರು ಮಾಡಿದ್ರು? ಎಲ್ಲ ಮಠಮಾನ್ಯಗಳು. 12ನೇ ಶತಮಾನದಿಂದ ಇಲ್ಲಿಯವರೆಗೆ ನಮ್ಮ ಸಮಾಜದ ಅಂಕು ಡೊಂಕನ್ನ ತಿದ್ದಬೇಕು ಅಂತ ಹೇಳಿ ಟೊಂಕ ಕಟ್ಕೊಂಡು ನಿಂತವ್ರು ಯಾರು ಅಂತಂದ್ರೆ ಇಂಥ ಮಠಾಧೀಶರು ಮತ್ತು ಇಂಥ ಮಠಗಳು. ಇವತ್ತು ನಮಗೆ ಹೆಮ್ಮೆ ಎಲ್ಲ ಮಠದ ಗುರು ಹಿರಿಯರಿಗೆ, ಮಠದ ಭಕ್ತರಿಗೆ ಎಲ್ರಿಗೂ ನಮಿಸಿ ಇನ್ನೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಬಹಳಷ್ಟು JS Patil ಕಾಕಾ ಅವರಾಗಲಿ, ಅವ್ರ ಮಗ, ನಾನು ಹೊರಗಡೆ ಹೋಗ್ತಾ ಇದ್ದೆ, ನನಗೆ ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ ಅಕ್ಕ ನಾನು ಬರ್ತಾ ಇದ್ದೀನಿ ಅಂತ ಮನೆವರೆಗೂ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟರು. ತಾಯಿ ಸ್ವರೂಪಿಯಾದಂಥ ಶ್ರೀಮತಿ ಪಾಟೀಲ್ ಅವ್ರಿಗೆ ತಮ್ಮೆಲ್ರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ, ನಾನು ಇನ್ನೂ ಬಿಟ್ಟರೆ 3.5 ಗಂಟೆ ನಾನು belagavi ಗೆ ಹೋಗಿ ಮುಟ್ಟೋದು. ಇನ್ನೂ ರೋಣದಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಊಟ ಮಾಡಿಟ್ಟಿದ್ದಾರೆ, ಅಡುಗೆ ಮಾಡಿಟ್ಟಾರೆ, ಅಲ್ಲಿ ಊಟ ಮಾಡಿ ಹೋಗ್ಬೇಕ್ರಪ್ಪಾಜಿ, ನನಗೆ ಹೋಗ್ಲಿಕ್ಕೆ ಅಪ್ಪನೇ ತಾವು ಕೊಡಿ ತಾವು ಕೊಡಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತೀನಿ.